ಪ್ರತಿ ಯಶಸ್ವಿ ಪುರುಷನ ಹಿಂದೆ ಮಹಿಳೆಯೊಬ್ಬರು ಇರುತ್ತಾರೆ ಎನ್ನುವಂಥದ್ದು ಗಾದೆಯ ಮಾತು. ಅದೇ ರೀತಿ ಯಶಸ್ವಿ ಮಹಿಳೆಯ ಹಿಂದೆ ಪುರುಷನೂ ಇರುತ್ತಾನೆ ಎನ್ನುವುದಕ್ಕೆ I A S ಅಧಿಕಾರಿ ಡಾಕ್ಟರ್ ರಾಮ್ ಪ್ರಸಾತ್ ಮನೋಹರ್ ಅವರ ಸಾಕ್ಷಿ. ಡಾಕ್ಟರ್ ರಾಮ್ ಪ್ರಸಾತ್ ಮನೋಹರ್ ಅವರು ಮದುವೆಯಾದಂಥ ಸಂದರ್ಭದಲ್ಲಿ ಪತ್ನಿ I A S ಆಗಬೇಕೆನ್ನುವಂಥ ಕನಸನ್ನ ತಿಳಿದುಕೊಂಡು I A S ಮಾಡಿಸುವ ನಿಟ್ಟಿನಲ್ಲಿ ಪ್ರೋತ್ಸಾಹ ನೀಡಿದಂಥ ಉದಾಹರಣೆ ಇರುವಂಥದ್ದು. ಈ ಮಾತನ್ನ ಅವರ ಬಾಯಿಂದಲೇ ಕೇಳಿ.
ಜಲಮಂಡಳಿ ಅಧ್ಯಕ್ಷರು ನೀವು ಅಂದರೆ ರಾಮ್ ಪ್ರಸಾದ್ ಅವರು ನೀವು ಕಾರ್ಯನಿರ್ವಹಿಸುವಂಥ ಸಂದರ್ಭದಲ್ಲಿ ಬೇರೆ ಎಲ್ಲ ಇಲಾಖೆಗಳಿಗೂ ಕೂಡ ನೋಡಿದ್ರೆ ಅಥವಾ ಬೇರೆ ಎಲ್ಲ ಜವಾಬ್ದಾರಿ ಹೊತ್ತಿರುವಂಥ ಅಧಿಕಾರಿಗಳು ನೋಡಿದ್ರೆ ನಿಮಗೆ ಹೆಚ್ಚಿನ ಜವಾಬ್ದಾರಿ ಮತ್ತು ಜೊತೆಗೆ ಜನರ ಮಧ್ಯೆ ಸಾಕಷ್ಟು ಕನೆಕ್ಷನ್ ಇರುವಂತಹ ಸ್ಥಾನದಲ್ಲಿ ಕೂತಿರುವಂಥದ್ದು. ಯಾಕಂದರೆ ಕುಡಿಯೋ ನೀರು ಸಂಬಂಧಪಟ್ಟ ಸಮಸ್ಯೆ ಬಂದಾಗ ಸೊ ತಾವೇ ಕೂಡ ರಿಯಾಕ್ಟ್ ಮಾಡಬೇಕಾಗುತ್ತೆ. ಕಲುಷಿತ ನೀರೇನಾದರೂ ಕೂಡ ಆದರೆ ಪ್ಯಾನಿಕ್ ಆಗುವಂಥ ಸಂದರ್ಭಗಳಿರುತ್ತೆ ಇಡೀ ಜನದಲ್ಲಿ. ಮತ್ತು ಇಡೀ ನಿಮಗೆ ಬೆಂಗಳೂರು ಒಂದು ಕೋಟಿ ಇಪ್ಪತ್ತು ಲಕ್ಷ ಜನತೆಗೂ ಕೂಡ ನೀವು ನೀರು ಕೊಡುವಂಥ ಸ್ಥಾನದಲ್ಲಿರುವಂಥದ್ದು. ಸೊ ಹೆಂಗೆ ಫೀಲ್ ಆಗ್ತಾ ಇದೆ ಸರ್ ಈ ಸ್ಥಾನದಲ್ಲಿರಬೇಕಾದ್ರೆ?
ಪ್ರಮುಖವಾಗಿ ಒಂದು ಸ್ಥಾನದಲ್ಲಿ ಕೂತ್ಕೊಂಡ್ರೆ ಕಾರ್ಯನಿರ್ವಹಿಸೋದಕ್ಕೆ ಭಾಳ ಮುಖ್ಯವಾಗಿರುವಂಥದ್ದು ಮೇಲಿರುವಂತಹ ಲೀಡರ್ಶಿಪ್ಪು, ಎರಡನೇದು ಕೆಳಗಡೆ ಜೊತೆಗೆ ಇರುವಂತಹ ನೌಕರರುಗಳು, ಮೂರನೇದಾಗಿ ನಮ್ಮ ಒಂದಿಗಿರುವಂಥ ಸಾರ್ವಜನಿಕರು.
ಹೌದು
ನನ್ನ ಅದೃಷ್ಟ ಅಂತ ಹೇಳ್ಬೋದು, ನಾನು ಇಲ್ಲಿ ಜಲಮಂಡಳಿ ಅಧ್ಯಕ್ಷರು ಬಂದಾಗ ಸಮಸ್ಯೆ ಇತ್ತು, ಆದರೂ ಕೂಡ ಎಷ್ಟೋ ಸಮಸ್ಯೆ ಇದ್ದರೂ ಕೂಡ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಕಷ್ಟದ ಸಂದರ್ಭದಲ್ಲಿ ಕೂಡ ನನಗೆ ಬೆನ್ನೆಲುಬಾಗಿದ್ದು ಧೈರ್ಯ ಕೊಟ್ಟರು, ನಂಬಿಕೆಯನ್ನು ನಮ್ಮ ಮೇಲೆ ವಿಶ್ವಾಸ ಇಟ್ಟರು.
ಹೌದು
ಆ ವಿಶ್ವಾಸನ ಎತ್ತಿ ಹಿಡಿಯಬೇಕಾದ್ರೆ ನಾನಾಗಲಿ ನಮ್ಮ ಜಲಮಂಡಳಿ ಆಗಲಿ ಭಾಳ ಶ್ರಮಿಸಿದ್ದೇವೆ. ಹಾಗಾಗಿ ಏನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳವರು ನಮ್ಮ ಸಂಸ್ಥೆ ಮೇಲೆ ನನ್ನ ಮೇಲೆ ವಿಶ್ವಾಸ ಏನು ಇಟ್ಟಿದ್ದಾರೆ ಅದನ್ನು ಎತ್ತಿ ಹಿಡಿಯುವಂಥ ರೀತಿಯಲ್ಲಿ ಜನರಿಗೆ ಒಳ್ಳೆಯ ಸೇವೆಯನ್ನು ಕೊಟ್ಟಿದ್ದೇವೆ. ಮುಂಬರುವ ದಿನಗಳಲ್ಲಿ ಕೂಡ ನಮ್ಮ ಗ್ರಾಹಕರಿಗೆ, ಸಾರ್ವಜನಿಕರಿಗೆ ಗುಣಮಟ್ಟದ ಸೇವೆಯನ್ನು ಕೊಡುವುದರಲ್ಲಿ ನಮ್ಮ ಸಂಸ್ಥೆ ಯಾವತ್ತೂ ಕೂಡ ಮುಂಚೂಣಿಯಲ್ಲಿರುತ್ತದೆ. ಹಗಲು ರಾತ್ರಿ ನಮ್ಮ ಸಂಸ್ಥೆ ದುಡಿತಾ ಇರ್ತದೆ. ಅದು ಹಲವಾರು ಜನರಿಗೆ ಗೊತ್ತಾಗಲ್ಲ, ಯಾಕಂದರೆ ಬೆಳಗ್ಗೆ ಟ್ಯಾಪ್ ಓಪನ್ ಮಾಡಿದಾಗ ನೀರು ಬರದ ಬರದೇ ಇದ್ರೇ ನಮ್ಮ ನೆನಪು ಬರ್ತದೆ, ನೀರು ಬಂದಾಗ ನಮ್ಮ ನೆನಪು ಬರಲ್ಲ.
ಹೌದು ಹೌದು.
ಆದರೆ ಅವ್ರು ನೆನೆಯಲಿ ನೆನೆಯದೇ ಹೋಗಲಿ, ಮರೆಯಲಿ ಮರೆಯದೇ ಹೋಗಲಿ, ನಮಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ನಾವಂತ ಸದಾ ಜನರ ಸೇವೆಯಲ್ಲಿ ಇರ್ತೀವಿ, ಜನರಿಗಾಗಿ ನಾವು ದುಡಿತೀವಿ. ಅದು ನಮ್ಮ ಸಂಕಲ್ಪ. ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳವರು ಕೂಡ ನಮಗೆ ಅದೇ ಸುದ್ದಿಯನ್ನು ಕೊಟ್ಟಿದ್ದಾರೆ. ಆ ಸಂಕಲ್ಪದಂತೆ ಜಲಮಂಡಳಿ ಸತತವಾಗಿ ಸಾರ್ವಜನಿಕ ಪರವಾಗಿ ಕೆಲಸ ಮಾಡ್ತಾರೆ.
ಹಿಂದೆ ಸ್ಕೇರ್ಸಿಟಿ ಆದಂಥ ಸಂದರ್ಭ ಅಂದರೆ ಆಗುವಂಥ ಸಂದರ್ಭದಲ್ಲಿ ಇದೇ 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 ಉಪಮುಖ್ಯಮಂತ್ರಿ ಹೇಳಿದ್ರು, ಸೊ ಜಲಮಂಡಳಿ ಅಧ್ಯಕ್ಷರು ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಎಲ್ಲ ಕಡೆ ಕೂಡ ಸ್ಕೇರ್ಸಿಟಿ ಇಲ್ಲದಂತೆ ಮಾಡ್ತಾ ಇದ್ದಾರೆ ಅಂತ. ನೀವು ಆಗಲೇ ಹೇಳಿದ್ರಿ, ನಿಮ್ಮ ಮನೆಯಲ್ಲಿ ನೀರು ಬರುತ್ತೋ ಇಲ್ವೋ, ಇಡೀ ಬೆಂಗಳೂರಲ್ಲಿ ನೀರು ಬರುತ್ತೋ ಇಲ್ಲೋ ಅನ್ನುವಂತಹ ಟೆನ್ಷನಲ್ಲಿ ನೀವು ಡೈಲಿ ಪ್ರತಿದಿನ ಕೂಡ ಕಾರ್ಯನಿರ್ವಹಿಸ್ತಾ ಇರ್ತೀರಾ. ಸೊ ಇದೆಲ್ಲದರ ಮಧ್ಯೆ ಸರ್ ಅಂದರೆ ಜಾಬನ್ನು ಹೊರತುಪಡಿಸಿ ಕುಟುಂಬಕ್ಕೆ ಇವೆಲ್ಲವೂ ಕೂಡ ಸಮಯ ಕೊಡುವಂತಹ ಸಾಧ್ಯತೆ ಅವಕಾಶ ಅಷ್ಟು ಕೂಡ ಇದೆಯಾ ಸರ್?
ಖಂಡಿತ, ಯಾಕಂದರೆ ಕರ್ತವ್ಯ ಜೊತೆಗೆ ನಾವು ಏನು ಒಬ್ಬ ಅಧಿಕಾರಿಯಾಗಿ ಕರ್ತವ್ಯ ಜೊತೆಗೆ ನಾವು ನಮ್ಮ ಮನೆ ಕರ್ತವ್ಯವನ್ನು ಕೂಡ ಮಾಡಬೇಕಾಗತ್ತೆ. ಒಬ್ಬ ಮನೆಯಲ್ಲಿ ಯಜಮಾನರಾಗಿ ಅಥವಾ ತಂದೆಯಾಗಿ ಮಗನಾಗಿ ನಾವು ಕೆಲವೊಂದು ಕಾರ್ಯಗಳನ್ನು ನಿರ್ವಹಿಸಬೇಕಾಗತ್ತೆ. ಇದನ್ನು ಬ್ಯಾಲೆನ್ಸ್ ಮಾಡಬೇಕು.
ಹೌದು
ಯಾವುದೇ ಒಬ್ಬ ವ್ಯಕ್ತಿ, ಕೇವಲ ನಾನೊಬ್ಬ ಸರ್ಕಾರಿ ಅಧಿಕಾರಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಅದು ಎಲ್ಲರಿಗೂ ಕೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ಇತ್ತೀಚೆಗೆ ಮೆಟೀರಿಯಲಿಸ್ಟಿಕ್ ಲೈಫ್ನಲ್ಲಿ ಜಾಸ್ತಿ ವರ್ಕು, ಕ್ಯಾರಿಯರ್ ಪ್ರೋಗ್ರೆಷನು ಅದರ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಹೋಗ್ತಾ ಇದೆ.
ಹೌದು
ಆದರೆ ಒಂದು ಕಡೆ ನಮ್ಮ ಸಾಮಾಜಿಕ ಕಳಕಳಿ ಏನಪ್ಪ ಅಂದರೆ ನಮ್ಮ ಕುಟುಂಬವನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕು. ಕುಟುಂಬದ ಕುಟುಂಬದಲ್ಲಿ ಜವಾಬ್ದಾರಿ ಇದ್ದಾಗ ಒಬ್ಬ ಮಕ್ಕಳು ಸಾಕಾಗದಿದ್ದರೆ ಸಾಕದೇ ಇದ್ದರೆ ಅವರು ನಾಳೆ ಸಮಾಜಕ್ಕೆ ಕೆಟ್ಟ ಹೆಸರು ತರ್ತಾರೆ. ಹಾಗಾಗಿ ನಾವು ಸಾಮಾಜಿಕ ಜವಾಬ್ದಾರಿಯನ್ನು ಕುಟುಂಬದಲ್ಲಿ ನಿರ್ವಹಿಸೋದ್ರ ಮುಖಾಂತರ ಸರಿಯಾಗಿ ಮಾಡ್ಬೋದು ನನ್ನ ಅಭಿಪ್ರಾಯ. ಅದರಿಂದ ನಮ್ಮ ಮಕ್ಕಳಿಗಾಗಲಿ ನನ್ನ ಮನೆಯವರಿಗಾಗಲಿ ನಾನು ಜವಾಬ್ದಾರಿಯುತವಾಗಿ ಇರ್ತೀನಿ. ಜೊತೆಗೆ ಸಾರ್ವಜನಿಕರಿಗೂ ನಾನು ಜವಾಬ್ದಾರಿಯಾಗಿ ನನ್ನ ಕೆಲಸವನ್ನು ಮಾಡ್ತೀನಿ.
ಸರ್, ಆ ಒಂದು ವಿಚಾರದಲ್ಲಿ ನಿಮಗೆ ನಾನು ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದರೆ ಪ್ರತಿ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾರೆ ಅಂತ ಹೇಳ್ತಾರೆ. ಸೊ ಈ ನಿಮ್ಮ ವಿಚಾರದಲ್ಲಿ ಒಬ್ಬ ಯಶಸ್ವಿ ಮಹಿಳೆ ಹಿಂದೆ ಪುರುಷ ಇದ್ದಾರೆ ಅಂತ. ಸೊ ತಮ್ಮ ನಾನು ಒಂದು ಇಂಟರ್ವ್ಯೂಲಿ ಕೇಳಿದ್ದೆ ಈ ವಿಚಾರದಲ್ಲಿ. ಅಂದರೆ ಮೇಡಮ್ ಅವರು I F S ಓದಿದ ನಂತರ I A S ಮಾಡಬೇಕಾದ್ರೆ ನೀವು ಅವರಿಗೆ ಸಾಥನ್ನು ಕೊಟ್ಟರೆ, ನೀವು ಅವರಿಗೆ I A S ಮಾಡಬೇಕು ಅಂತ ನೀವು ಹುರಿದುಂಬಿಸಿದ್ರಿ, ನೀವು ಅವರಿಗೆ ಅಂದರೆ ಯಶಸ್ವಿ ಮಹಿಳೆಯಿಂದ ಪುರುಷ ಇದ್ದಾರೆ ಅನ್ನೋ ಒಂದು ಉದಾಹರಣೆ. ಸೊ ಆ ಒಂದು ಘಟನೆ ನೆನೆಸ್ಕೊಳ್ಳೋದಾದ್ರೆ ಸರ್.
ಸಾಮಾನ್ಯವಾಗಿ ಇವತ್ತು ನಮ್ಮ ಯಂಗ್ಸ್ಟರ್ಸ್ನಲ್ಲಿ ಒಂದು ಬೆಳವಣಿಗೆ ನಾನು ನೋಡ್ತಾ ಇದ್ದೀನಿ. ನಾವು ವೆಸ್ಟರ್ನೈಸೇಷನ್ ಆಗಿ ನಮ್ಮ ಸಂಸ್ಕೃತಿ ಬಗ್ಗೆ ನಾವು ಜಾಸ್ತಿ ತಲೆಗೆ ಇದು ಮಾಡ್ತಾ ಇಲ್ಲ.
ಹೌದು,
ಸಾಮಾನ್ಯವಾಗಿ ನಮ್ಮ ಸಂಸ್ಕೃತಿಯಲ್ಲಿ ಗಂಡ ಆಗಲಿ ಗಂಡತಿರಲಿ ಇಬ್ಬರೂ ಕೂಡ ಒಂದು ಒಂದು ಆತ್ಮ ಎರಡು ಬಾಡಿಲಿದ್ದಂಗೆ. ಅದು ಹೇಗೆಪ್ಪ ಅಂದರೆ ಒಬ್ಬರು ಕೆಳಗೆ ಇಳಿಸಿ ಇನ್ನೊಬ್ಬರು ಮೇಲೆ ಬರೋಕ್ಕಾಗಲ್ಲ. ಇಬ್ಬರು ಮೇಲೆ ಒಬ್ಬರೊಬ್ಬರು ಸಪೋರ್ಟ್ ಮಾಡ್ಕೊಂಡು ಹೋದರೆ ಜಾಸ್ತಿ ದೂರ ನಾವು ಓಡ್ಬೋದಾಗಿದೆ. ಈ ಗಾಡಿಯಲ್ಲಿ ಕೂಡ ಎರಡು ವೀಲ್ ಇರ್ತದೆ, ಆದರೆ ಎರಡು ವೀಲಲ್ಲಿ ಒಂದು ವೀಲ್ ಪಂಚರ್ ಆದರೂ ಕೂಡ ಇನ್ನೊಂದು ವೀಲ್ ಮುಂದೆ ಹೋಗೋಕ್ಕಾಗಲ್ಲ. ಹಾಗಾಗಿ ಇನ್ನೊಬ್ಬರನ್ನು ನಾವು ಕ ಮಹಿಳೆ ಆಗಲಿ ಪುರುಷರಾಗಲಿ ಒಬ್ಬರು ಇನ್ನೊಬ್ಬರಿಗೆ ಸಪೋರ್ಟ್ ಮಾಡೋದೇ ರಿಲೇಷನ್ಶಿಪ್ದ ಭಾಳ ಮುಖ್ಯವಾಗಿರುವಂಥ ಅಂಶ. ಅದನ್ನು ಅರ್ಥ ಮಾಡ್ಕೊಂಡಿದ್ರೆ ಆ ರಿಲೇಷನ್ಶಿಪ್ ಮುಂದೋಗುತ್ತೆ. ಅದರಿಂದ ಆ ರಿಲೇಷನ್ಶಿಪ್ಪಿಂದ ನಿಮಗೂ ಬೆಳವಣಿಗೆ ಆಗುತ್ತೆ, ನಿಮ್ಮಿಂದ ಬೇರೆಯವ್ರಿಗೂ ಬೆಳವಣಿಗೆ ಆಗುತ್ತೆ. ಹಾಗಾಗಿ ನನ್ನ ಪ್ರಕಾರ ನನ್ನ ಮನೆಯವರು ನನಗೆ ಸಾಕಷ್ಟು ಸಪೋರ್ಟ್ ಮಾಡಿದ್ದಾರೆ. ನಾನು I A S ಆದಮೇಲೆ ಕೂಡ ನನಗೆ ಭಾಳ ಬೆನ್ನೆಲುಬಾಗಿ ನಿಂತು ನನಗೆ ಸಪೋರ್ಟ್ ಮಾಡಿದ್ದಾರೆ. ಅದೇ ಥರ ನನಗೂ ಕರ್ತವ್ಯ ಇದೆ. ಅವರು ಏನು ಒಂದು ಟ್ಯಾಲೆಂಟ್ ಇದೆ, ಬುದ್ಧಿವಂತಿಕೆ ಇದೆ, ಅವರು ಅದನ್ನು ಪುರಸ್ಕಾರ ಮಾಡುವಂಥದ್ದು, ಅದನ್ನು ಪ್ರೋತ್ಸಾಹ ಮಾಡುವಂಥದ್ದು ನನ್ನ ಜವಾಬ್ದಾರಿ ಇದೆ ಅಂತ ನಾನು ಅಂದ್ಕೊಂಡಿದ್ದೆ. ಅದೇ ರೀತಿಯಲ್ಲಿ ಅವರು ಕೂಡ ಗರ್ಭಿಣಿಯಾಗಿದ್ದ ಸಂದರ್ಭದಲ್ಲಿ ಅವರು I A S ತಯಾರಿ ಮಾಡಬೇಕಾದ್ರೆ ನಾನು ಸಪೋರ್ಟ್ ಮಾಡಬೇಕಂತ ಮಾಡಿದ್ದೇವೆ. ಹಾಗಾಗಿ ಇದು ಇಬ್ಬರೂ ಸೇರಿ ಮಾಡಿದಂಥ ಯಶಸ್ಸು. ಇದಕ್ಕೆ ದೇವರ ಕೃಪೆ ಕೂಡ ಇತ್ತು.
I F S ಇದ್ರಲ್ಲ ಸರ್, ಮೇಡಮ್ ಅವರು I F S ಓದಿದ್ರು.
ಅವರು ಇಂಡಿಯನ್ ಫಾರೆಸ್ಟ್ ಸರ್ವೀಸಲ್ಲಿದ್ದರು. ಆಮೇಲೆ ಮದುವೆ ಆದಮೇಲೆ ನಾ ಅವರಿಗೆ ಆಸೆ ಇದು ಅಂತ ಗೊತ್ತಾಯಿತು, ಈ ಥರ I A S ಆಗಬೇಕಂತ ಅವ್ರಿಗೆ ಚಿಕ್ಕ ವಯಸ್ಸಿಂದ ಆಸೆ ಇತ್ತು. ಸೊ ನಾನು ಕೂಡ I A S ಆಗಬೇಕಂತ ಚಿಕ್ಕ ವಯಸ್ಸಿಂದ ಆಸೆ ಇದ್ದು ಬಂದಿದ್ದೀನಿ. ಹಾಗೆ ನಾನು ಕೂಡ I P S ಇದ್ದೆ, ಆಮೇಲೆ I R S ಇದ್ದೆ, ಎಲ್ಲ ಆದಮೇಲೆ ಕೊನೆಗೆ I A S ಆಗಬೇಕಂತ ಹಠ ಮಾಡಿ I A S ಆಗಿದ್ದೆ. ಹಾಗಾಗಿ ಒಂದು ಸಾರ್ವಜನಿಕ ಸಂಸ್ಥೆಯಲ್ಲಿ ಒಂದು ಹುದ್ದೆಗೆ ಮಾಡಬೇಕಂತ ಒಂದು ಆಸೆ ಪಟ್ಟ ಮೇಲೆ ಅದು ಮಾಡಬೇಕಂತ ಅವರಿಗೆ ಆಸೆ ಮನಸ್ಸಿದ್ರೆ ಅದನ್ನು ಮಾಡೋದಕ್ಕೆ ಅವಕಾಶ ಕೊಡಬೇಕು, ನಾನು ಕೂಡ ಸಪೋರ್ಟ್ ಮಾಡಬೇಕಂತ ಒಂದು ಇಚ್ಛೆಯಿಂದ ನಾನು ಸಪೋರ್ಟ್ ಮಾಡಿದೆ.
ಆವಾಗ ಮೇಡಮ್ ಅವರು ಮಗು ಇತ್ತು ಅನಿಸುತ್ತೆ ಮೇಡಮ್ ಅವ್ರಿಗೆ ಆ ಒಂದು I A S exam ಓದಬೇಕಾದ್ರೆ.
ಹೌದು, ಚಿಕ್ಕ ಮಗು ಇತ್ತು ಚಿಕ್ಕ ಮಗು ಇತ್ತು. ಸೊ ಎಕ್ಸಾಮ್ ಇದ್ದಾಗ ಗರ್ಭಿಣಿಯಾಗಿದ್ದರು. ಸೊ ಇಂಟರ್ವ್ಯೂ ಹೋದಾಗ ಮಗು ಆಯಿತು. ಆದರೂ ಕೂಡ ಅವರ ಶ್ರಮದಿಂದ ಭಾಳ ಕಷ್ಟಪಟ್ಟು ಓದಿದರು. ನಾನು ನನ್ನದೇ ಆದಂಥ ಸ ಜವಾಬ್ದಾರಿ ಮಾಡಿದ್ದೀನಿ ಅಷ್ಟೇ.
ಸರ್, ನೀವು I A S ಓದಬೇಕಾದ್ರೆ ಸಾಕಷ್ಟು ಸ್ಟ್ರಗಲ್ ಮಾಡಿದ್ದೀರಾ. ಸೊ ನಿಮಗೆ ವೆಟರ್ನರಿ ಕಾಲೇಜಲ್ಲಿ ನೀವು ಆರುನೂರು ರೂಪಾಯಿಗೆ ನೀವು ಟೀಚಿಂಗ್ ಮಾಡಿದ್ದೀರಾ. ಸೊ ಈ ಥರದ್ದೆಲ್ಲ ನೀವು ಸ್ಟ್ರಗಲ್ ಮಾಡಿ ಬಂದಿರುವಂಥದ್ದು. ಈಗಿನ ಯೂತ್ಸ್ಗೆ, ಯುವಕರಿಗೆ ಅಥವಾ I A S ಓದಬೇಕು ಅಂತ ಸಾಕಷ್ಟು ಜನ ಕನ್ಸ್ಕೊಂಡಿರ್ತಾರೆ, ನೀವೇನು ಮೆಸೇಜ್ ಕೊಡ್ತೀರಾ?
ಸಾಮಾನ್ಯವಾಗಿ ಯಾವುದೇ ಒಂದು ಕನಸು ಮಾಡೋದು ಭಾಳ ಸುಲಭ, ಆದರೆ ಕನಸನ್ನು ನನಸು ಮಾಡೋದಕ್ಕೆ ನೀವು ಶ್ರಮಿಸಬೇಕಾಗುತ್ತದೆ. ಆ ಶ್ರಮವನ್ನು ಯಾರು ಕೊಡೋಕ್ಕೆ ರೆಡಿ ಇದ್ದಾರೆ ಅವರು ಎಲ್ಲ ರೀತಿಯಲ್ಲಿ ಕೂಡ ತಯಾರಾಗಿರಬೇಕು. ಸೊ ನಿಸರ್ಗ ನಿಮಗೆ ಬಹುಮಾನ ಕೊಡುತ್ತದೆ, ಆದರೆ ಆ ಬಹುಮಾನಕ್ಕೆ ತಕ್ಕಂಥ ನೀವು ನಿಮ್ಮನ್ನು ರಕ್ಷಣೆ ಮಾಡ್ಕೊಳ್ಬೇಕು. ಆ ಜವಾಬ್ದಾರಿ ನಮ್ಮಲ್ಲಿ ಇರಬೇಕಾಗುತ್ತದೆ. ಆಗ ಯುವಕರಿಗೆ ಎಲ್ಲರೂ ಕೂಡ ಇವತ್ತು ಫಾಸ್ಟ್ ಇನ್ಸ್ಟಾ ವೆಲ್ಲಲ್ಲಿದ್ದಾರೆ, ಇಮಿಡಿಯೇಟಾಗಿ ಸಕ್ಸಸ್ ಬೇಕಂತ ಅಂದ್ಕೊಳ್ತಾ ಇದ್ದಾರೆ. ಬಟ್ ಯಾವುದೇ ಸಂದರ್ಭದಲ್ಲಿ ಕೂಡ success will test your patience, test your courage, test your perseverance. ಹಾಗಾಗಿ ಧೈರ್ಯದಿಂದ ಶ್ರಮಿಸುವಂತಹ ವ್ಯಕ್ತಿಗಳಿಗೆ ಯಶಸ್ಸು ಖಂಡಿತ ಸಿಗುತ್ತದೆ. ಹಾಗಾಗಿ ನೀವು ಧೈರ್ಯದಿಂದ ಶ್ರಮಿಸಿ ಅಂತ ನಿಮ್ಮಲ್ಲಿ ಹೇಳ್ತಾ ನಿಮಗೂ ಕೂಡ ಯಶಸ್ಸು ಸಿಗುತ್ತೆ ಅಂತ ಹಾರೈಸ್ತೀನಿ.
ಓಕೆ, thank you sir, ತುಂಬ ಧನ್ಯವಾದ. ವೀಕ್ಷಕರೇ, ಇದು ram prasath manohar V ಅವರ ಸಂದರ್ಶನದಲ್ಲಿ ಸಾಕಷ್ಟು ಪ್ರಮುಖ ಅಂಶಗಳನ್ನು ಹೇಳಿದ್ರು.
ಧನ್ಯವಾದಗಳು ವಿಜಯ್ ಅವರೇ.
ಅದರಲ್ಲಿ ಬಹಳ ಪ್ರಮುಖವಾಗಿ B W S S B ಅಧ್ಯಕ್ಷರಾದಂಥ ಹಿನ್ನೆಲೆಯಲ್ಲಿ ಬೆಂಗಳೂರು ನಾಗರಿಕರಿಗೆ ಮತ್ತು ಬೆಂಗಳೂರು ಜನತೆಗೆ ಒಂದು ವಿಶ್ವಾಸವನ್ನು ಕೊಟ್ಟಿರುವಂಥದ್ದು, ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ನೀವು ಪ್ಯಾನಿಕ್ ಆಗಂತ ಅವಶ್ಯಕತೆ ಇಲ್ಲ, ಕುಡಿಯುವ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದ್ದೇವೆ ಅಂತ ಸಂದೇಶ ಕೊಟ್ಟಿರುವಂಥದ್ದು. ಅದರ ಜೊತೆಗೆ ನಾಗರಿಕರ ಜವಾಬ್ದಾರಿ ಎಷ್ಟಿರಬೇಕು, ನೀರಿನ ಉಳಿತಾಯ ವಿಚಾರದಲ್ಲಿ ನಾಗರಿಕರ ಜವಾಬ್ದಾರಿ ಮತ್ತು ಅವರ ಅರಿವು ಎಷ್ಟಿರಬೇಕು ಅನ್ನೋದನ್ನು ಮಾತಾಡಿರುವಂಥದ್ದು.
ಸಾಕಷ್ಟು ಕಷ್ಟಪಟ್ಟು ಓದಿ I A S ಆದಂತಹ ಡಾಕ್ಟರ್ ram prasath manohar ಅವರು ಇಂದಿನ ಯುವ ಪೀಳಿಗೆಗೆ, I A S ಆಗಬೇಕೆನ್ನುವಂತಹ ಯುವ ಜನಾಂಗಕ್ಕೆ ಅದ್ಭುತ ಸಲಹೆಗಳನ್ನು ಕೊಟ್ಟಿದ್ದಾರೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.